ಮುಖ್ಯದ್ವಾರವನ್ನು ನಿರ್ಮಿಸಿದ್ದು ಅದನ್ನು ಉದ್ಘಾಟಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿರುತ್ತಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಾನ್ಯ ಸದಸ್ಯರುಗಳಿಗೂ ಹಾಗೂ ಸಹೃದಯರಿಗೂ ಮತ್ತು ಅಧಿಕಾರಿಗಳಿಗೂ ಮಾಧ್ಯಮದವರಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಇಲ್ಲಿವರೆಗೂ ನಿಮ್ಮೆಲ್ಲರನ್ನ ಸ್ವಾಗತಿಸಿದಂತ ಶ್ರೀಮತಿ ವಿಶಾಲಾಕ್ಷಿ ಅವರು, ಕಾರ್ಯದರ್ಶಿಗಳು, ಕರ್ನಾಟಕ ವಿಧಾನಸಭಾ, ಅವ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು.
ಗೌರವಂತ ಬಸವರಾಜ ಹೊರಟ್ಟಿರವರೇ, ನಮ್ಮೆಲ್ಲ ಗೌರವರು, ನಮ್ಮ ಸ್ಪೆಷಲ್ ಬೋರ್ಡಿನ ಸದಸ್ಯರಾಗಿರುವಂಥ ಕಾನೂನು ಸಚಿವಂತ ಎಚ್ ಕೆ ಪಾಟೀಲ್ ಅವರೇ, ಉಪ ಸಭಾಧ್ಯಕ್ಷರಾಗಿರುವಂಥ ನಮ್ಮ ಹೆಸರು ಮತ್ತು ಗೌರವ ಇದೆ. ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ಬಹುಶಃ ಇವತ್ತು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನ ಅಂತ ಹೇಳುವಂಥ ಒಂದು ಕಟ್ಟಡ ಇದ್ದರೆ ನಾನು ಇವತ್ತು ಬಯಸ್ತೇನೆ.
ಪಶ್ಚಿಮ ದ್ವಾರದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ.
ಸ್ವಲ್ಪ ಮುಂದೆ ಬನ್ನಿ ಸರ್,
ಸ್ವಲ್ಪ ಮುಂದೆ ಸರ್.